ಏನಿವತ್ತು ಅಮರ್ಜ್ಯೋತಿ ವಿದ್ಯಾ ಸಂಸ್ಥೆ ಅಧ್ಯಕ್ಷರು ಮತ್ತು ಕೆ ಎಂ ಎಫ್ ಮಾಜಿ ಅಧ್ಯಕ್ಷರು, ಅದೇ ರೀತಿ ನಮ್ಮ ಜೆ ಡಿ ಎಸ್ ಮುಳಬಾಗಿಲು ತಾಲೂಕು ಅಧ್ಯಕ್ಷರಾದ ನಮ್ಮ ನಿಮ್ಮ ನೆಚ್ಚಿನ ಅಣ್ಣನಾದ ಕಾಡೇನಹಳ್ಳಿ ನಾಗರಾಜನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ಇವತ್ತು ಅಣ್ಣ ಅವರಿಗೆ ಹುಟ್ಟುಹಬ್ಬ ಶುಭಾಶಯಗಳ ಕೋರಕ ಬಂದ ತಾಲೂಕಿನ ಜನತೆಗೂ ಎಲ್ಲರಿಗೂ ಅಭಿನಂದನೆಗಳು ಸಲ್ಲಿಸ್ತೀವಿ. ಕಾಡೇನಹಳ್ಳಿ ನಾಗರಾಜನವರಿಗೆ ಒಳ್ಳೆ ಆರೋಗ್ಯ, ಐಶ್ವರ್ಯ ಕೊಡ್ಬೇಕು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಬೇಕು. ಅದೇ ರೀತಿ ಅಣ್ಣನವರು ರಾಜಕೀಯದಲ್ಲಿ ಒಳ್ಳೆ ಹೆಸರು ಮಾಡಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಇದು ಕೆ ಎಂ ಎಫ್ ನಿರ್ದೇಶಕರಾಗಿ, ಅಧ್ಯ- ಅಧ್ಯಕ್ಷರಾಗಿ ಕೂಡ ಒಳ್ಳೆ ಹೆಸರು ಮಾಡಿದ್ದಾರೆ. ತಾಲೂಕಿನಂತ ಬಡ ಬಡವರಿಗೆಲ್ಲ ಒಂದು ವಿದ್ಯಾಸಂಸ್ಥೆ ಆಗಲಿ, ವಿದ್ಯೆ ಆಗಲಿ, ಒಂದು ಆರೋಗ್ಯ ಆಗಲಿ, ಒಂದು ಮದುವೆ ಕಾರ್ಯಕ್ರಮಗಳಾಗಲಿ ಒಳ್ಳೆ ಸಹಾಯ ಸ- ಸ್ವಲ್ಪ ಸಹಾಯ ಮಾಡ್ಕೊಂಡ್ ಬಂದಿದ್ದಾರೆ. ಅವ್ರಿಗೆ ನಮ್ಮ ತಾಲೂಕಿನ ಎಲ್ಲರ ಒಂದು ಜನತೆಯಿಂದ ಅವ್ರಿಗೆ ಅಭಿನಂದನೆಗಳು ಸಲ್ಲಬೇಕು ಅಂತ ಹೇಳಿ ಹೇಳಿ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಆಶೆ ಒಂದಂತಂದ್ರೆ ಮುಂದಿನ ತಿಂಗಳಲ್ಲಿ ಕೆ ಎಂ ಎಫ್ ನಿರ್ದೇಶಕರಾಗಬೇಕು ಮತ್ತು ಅಧ್ಯಕ್ಷರಾಗಬೇಕು ಅಂತ ನಮ್ಗೆಲ್ರಿಗೂ ಒಂದು ಒಂದು ಕೋರಿಕೆ. ಆ ಕೋರಿಕೆ ಆದ್ರೆ ನಾಲ್ಕು ತಾಲೂಕಿನ ಎಲ್ಲಾ ನಮ್ಮ ರೈತ ಬಾಂಧವರನ್ನು ಕೈಯಲ್ಲಿಟ್ಕೊಂಡು ಒಳ್ಳೆ ಒಳ್ಳೆ ಕೆಲಸಗಳು ಮಾಡ್ತಾರೆ, ಒಳ್ಳೆ ಹೆಸರು ಮಾಡಿದ್ದಾರೆ. ಎಲ್ಲದರಲ್ಲೂ ನಮ್ಗೆ ನಾನು ಇದ್ದೀನಿ ಅಂತೇಳಿ ಮುಂದೆ ಬಂದು ಮಾಡ್ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇವತ್ತು ಇಷ್ಟು ಅದ್ದೂರಾಗಿ ಅಣ್ಣ ಅವ್ರಿಗೆ ಹುಟ್ಟುಹಬ್ಬವನ್ನು ಸು- ಕೋರ್ತಾರೆ ಅಂದ್ರೆ ಅವ್ರು ಮಾಡುವ ಒಂದು ಕೆಲಸಗಳನ್ನ ನೋಡಿ ಅಷ್ಟು ಇನ್ನ ಬರ್ತಾನೆ ಇದ್ದಾರೆ ಅಂದ್ರೆ ಅಷ್ಟು ಒಂದು ಅವ್ರು ಮಾಡಿರೋ ಕೆಲಸಗಳಿಂದ ಇವತ್ತು ಇಷ್ಟು ಜನ ಬಂದು ಹುಟ್ಟುಹಬ್ಬ ಶುಭಾಶಯಗಳನ್ನು ಕೋರಿದ್ದಾರೆ. ಎಲ್ರಿಗೂ ನಮಸ್ಕಾರ.